ಬೆಂಗಳೂರಿನಿಂದ ಉತ್ತರಾಖಂಡಕ್ಕೆ ಪ್ರವಾಸ ಹೋಗಬೇಕು ಅಂತ ಪ್ಲಾನ್ ಮಾಡಿದ್ದೀರಾ? ಹಣ ಹೆಚ್ಚು ಖರ್ಚಾಗೋ ಬಗ್ಗೆ ಏನಾದರೂ ಬೇಸರಾನ? ಹಾಗಿದ್ರೆ ಈಗಲೇ ಆ ಟೆನ್ಷನ್ ಬಿಡಿ. ಮಂಜಿನ ಮಧ್ಯೆ ತೇಲಾಡ್ತಾ ಈ ಒತ್ತಡ ಬದುಕಿಗೆ ಬ್ರೇಕ್ ಹಾಕಿ ನಿಮ್ಮ ಪೋಷಕರೊಂದಿಗೆ ಟೂರ್ ಹೋಗೋಕೆ ಪ್ಲಾನ್ ಮಾಡಿ. ಕಡಿಮೆ ವೆಚ್ಚದಲ್ಲಿ ನೀವು ಉತ್ತರಾಖಂಡ ಸುತ್ತಬಹುದು. ಪ್ಯಾಕೇಜ್ ಡೀಟೇಲ್ಸ್ ಕೊಡ್ತೀವಿ. ಟ್ರಿಪ್ ಹೋಗೋಕೆ ನೀವು ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳಿ.
ಉತ್ತರ ಭಾರತದ ಹಿಮಾಲಯ ಪ್ರಾಂತ್ಯದ ರಾಜ್ಯವಾಗಿರುವ ಉತ್ತರಾಖಂಡ ಆಧ್ಯಾತ್ಮಿಕತೆಯ ಭಂಡಾರವನ್ನೇ ತನ್ನೊಳಗೆ ಹೊಂದಿರುವಂತಹ ರಾಜ್ಯವಾಗಿದೆ. ದೇವಭೂಮಿ ಎಂದೇ ಹೆಸರುವಾಸಿಯಾಗಿರುವ ಇದು ಮೊದಲು ಹಿಮಾಚಲ ಎಂದು ಕರೆಯಲ್ಪಡುತ್ತಿತ್ತು. ಹಿಮಾಲಯದ ಮನಮೋಹಕ ಸೌಂದರ್ಯತೆಗಳ ಜೊತೆಗೆ ನೈಸರ್ಗಿಕ ಸೌಂದರ್ಯತೆ ಮತ್ತು ಸಾಂಸ್ಕೃತಿಕ ವೈಭವಗಳ ಸಾಮರಸ್ಯವನ್ನ ಪ್ರತಿಬಿಂಬಿಸುವ ಸ್ಥಳವಿದು ಅಂದ್ರೆ ತಪ್ಪಾಗಲಾರದು. ಹಿಂದೂಗಳ ಪವಿತ್ರ ನದಿಗಳೆನಿಸಿರುವ ಗಂಗಾ ಮತ್ತು ಯಮುನಾ ನದಿಗಳ ಉಗಮ ಸ್ಥಾನವಾಗಿರುವ ಈ ಸ್ಥಳವು ಹಿಂದೂಗಳಿಗೆ ಅತ್ಯಂತ ಜನಪ್ರಿಯವಾದ ಯಾತ್ರಾ ಸ್ಥಳವೂ ಹೌದು. ಅಷ್ಟೇ ಅಲ್ಲದೆ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾದ ಚಾರ್ ಧಾಮಗಳಾದ ಗಂಗೋತ್ರಿ, ಯಮುನೋತ್ರಿ, ಕೇದಾರನಾಥ ಮತ್ತು ಬದರಿನಾಥಗಳಿಗೆ ನೆಲೆಯಾಗಿದ್ದು, ಇಲ್ಲಿಗೆ ಪ್ರಾರ್ಥನೆಯನ್ನ ಸಲ್ಲಿಸಲು ಸಾವಿರಾರು ಜನ ಭಕ್ತರು ಪ್ರತಿ ವರ್ಷ ಭೇಟಿ ಕೊಡುವುದು ಸರ್ವೇ ಸಾಮಾನ್ಯವೆನ್ನಬಹುದು. ದೇವಭೂಮಿ ಎಂದೇ ಹೆಸರುವಾಸಿಯಾಗಿರುವ ಉತ್ತರಾಖಂಡ ಕಡಿದಾದ ಪರ್ವತಗಳಿಗೆ ಅಲಂಕಾರ ಪ್ರಾಯವೆನಿಸುವಂತಹ ಓಕ್ಸ್, ಬರ್ಚ್ಗಳು, ಸಿಲ್ವರ್ ಫರ್ಗಳು ಮತ್ತು ರೋಡೋಡೆಂಡ್ರಾನ್ಗಳೊಂದಿಗೆ ಉತ್ತರಾಖಂಡವು ಭೇಟಿ ಕೊಡುವವರಿಗೆ ಕಲ್ಮಶರಹಿತ ಪ್ರಪಂಚದ ಒಂದು ರಮಣೀಯ ನೋಟವನ್ನ ಒದಗಿಸಿಕೊಡುತ್ತದೆ. ಇಲ್ಲಿ ಪ್ರವಾಸ ಅಥವಾ ಯಾತ್ರೆ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಭಾರತೀಯನ ಆಸೆ. ಆದ್ರೆ ದುಬಾರಿ ಹಣ ಖರ್ಚಾಗೋ ಭಯದಿಂದ ಇಲ್ಲಿಗೆ ಪ್ರವಾಸ ಮಾಡೋಕೆ ಹಿಂದೇಟು ಹಾಕೋದೇ ಹೆಚ್ಚು. ಇಷ್ಟೆಲ್ಲ ಯೋಚನೆ ಮಾಡ್ತಾ ಈ ಚಾನ್ಸ್ ಮಿಸ್ ಮಾಡ್ಕೋಬೇಡಿ. ಹೌದು, ಆಗಸ್ಟ್ 22ರಂದು ಸೆಪ್ಟೆಂಬರ್ 1ರವರೆಗೆ ಬೆಂಗಳೂರಿನಿಂದ ಪ್ರವಾಸ ಮಾಡಬಹುದು. ಕಡಿಮೆ ವೆಚ್ಚದಲ್ಲಿ ಆರಾಮದಾಯಕವಾಗಿ ನಿಮ್ಮ ನೆಚ್ಚಿನ ಸಂಗಾತಿಯೊಂದಿಗೆ ಒತ್ತಡಕ್ಕೆ ಬ್ರೇಕ್ ಹಾಕಿಕೊಳ್ಳಬಹುದು ಎಂದು ಐಆರ್ಸಿಟಿಸಿ ಹೇಳಿದೆ. 10 ದಿನ ಉತ್ತರಾಖಂಡದ ಪ್ರವಾಸ. ಉತ್ತರಾಖಂಡ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯ ಸಹಯೋಗದೊಂದಿಗೆ ದೇವಭೂಮಿ ಉತ್ತರಾಖಂಡ ಯಾತ್ರೆ ಭಾರತ್ ಗೌರವ್ ಮಾನಸ್ಖಂಡ್ ಎಕ್ಸ್ಪ್ರೆಸ್ ಆರಂಭಗೊಳ್ಳಲಿದೆ. ಬೆಂಗಳೂರಿನಿಂದ ಆರಂಭವಾಗುವ ಯಾತ್ರೆಯು ಒಟ್ಟು 10 ದಿನಗಳ ಪ್ರವಾಸದಲ್ಲಿ ಉತ್ತರಾಖಂಡದ ಪ್ರವಾಸಿ ತಾಣ ವೀಕ್ಷಿಸಲು ಅವಕಾಶ ಮಾಡಿಕೊಡಲಾಗಿದೆ. ಯಾತ್ರೆಯಲ್ಲಿ ಯಾವ್ಯಾವ ಸ್ಥಳ ನೋಡಬಹುದು? ಭೀಮತಾಲ್, ನೈನಿತಾಲ್, ಕೈಂಚಿಧಾಮ್, ಬಾಬಾ ನೀಮ್ ಕರೋಲಿ ದೇವಸ್ಥಾನ, ಕಸರ್ ದೇವಿ ದೇವಸ್ಥಾನ, ಕತರ್ಮಲ್ ಸೂರ್ಯ ದೇವಾಲಯ, ಜಾಗೇಶ್ವರ ಧಾಮ್, ಗೋಲು ದೇವತಾ, ಚಿಟೈ, ಅಲ್ಮೋರಾ, ನಂದಾದೇವಿ ದೇವಸ್ಥಾನ, ಬೈಜಿನಾಥ್, ಬಾಗೇಶ್ವರ, ಕೌಸನಿ, ರಾಣಿಖೇತ್ಗಳಿಗೆ ಭೇಟಿ ನೀಡಬಹುದು ಎಂದು ಐಆರ್ಸಿಟಿಸಿ ಹಿರಿಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಜೀತ್ ತಿಳಿಸಿದರು.
ಪ್ರವಾಸದ ಪ್ಯಾಕೇಜ್ ವಿವರ ಹೀಗಿದೆ. ಉತ್ತರಾಖಂಡ ಪ್ರವಾಸದ ಪ್ಯಾಕೇಜ್ ದರವು ಒಬ್ಬರಿಗೆ ಸ್ಟ್ಯಾಂಡರ್ಡ್ಸ್ನಲ್ಲಿ ₹28,020 ಆದ್ರೆ ಕಂಫರ್ಟ್ ವರ್ಗದಲ್ಲಿ ₹35,340 ಇದೆ. ಮಾಹಿತಿಯನ್ನ ಸಂಸ್ಥೆಯ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಇನ್ನು ಹೆಚ್ಚಿನ ವಿವರಗಳಿಗಾಗಿ 9003140710 ಅಥವಾ 8595931292ಕ್ಕೆ ಸಂಪರ್ಕಿಸಬಹುದು. ಒಟ್ನಲ್ಲಿ ಇಂತಹ ಪ್ರವಾಸ ಪ್ಯಾಕೇಜ್ಗಳು ಜನಸಾಮಾನ್ಯರಿಗೆ ಹೆಚ್ಚು ಉಪಯುಕ್ತ. ಕಡಿಮೆ ವೆಚ್ಚದಲ್ಲಿ ಕನಸು ನನಸಾಗಿಸಿಕೊಳ್ಳಲು ಒಂದೊಳ್ಳೆ ಅವಕಾಶ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.